ನಮಸ್ಕಾರ ವೀಕ್ಷಕರೇ, Uttar Karnataka'da Aduge Maneಗೆ ನಿಮಗೆಲ್ಲ ಸ್ವಾಗತ. ನೋಡ್ರಿ ವೀಕ್ಷಕರೇ, ಬಿಸಿಲು ದಿನದಿಂದ ದಿನಕ್ಕೆ ಎಷ್ಟು ಹೆಚ್ಚಾಗತೈತಿ, ಇದ್ರ ತಾಪನೂ ಹೆಚ್ಚಾಗತೈತಿ. ಅದಕ್ಕಾಗಿ ನಾವು ಇವತ್ತು ಏನು ಮಾಡೋಣ ಅಂದ್ರೆ ಹಸಿ ಮಾವಿನಕಾಯಿದ ಜ್ಯೂಸ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರೇ, ಹಸಿ ಮಾವಿನಕಾಯಿ ಜ್ಯೂಸ್ ಮಾಡಾಕ ಏನೇನು ಬೇಕಾಗ್ತೈತೆ ಅಂತ ನೋಡೋಣ ಬರ್ರಿ. ಈಗ ಒಂದು ಹಸಿ ಮಾವಿನಕಾಯಿ ತೊಗೊಂಡಿದ್ದೇನೆ ತೋತಾಪುರಿ, ಆಮೇಲೆ ಸಕ್ರೆ ತೊಗೊಂಡಿದ್ದೇನೆ ಎರಡು ಚಮಚ, ಆಮೇಲೆ ಚಾಟ್ ಮಸಾಲ ಒಂದು ಅರ್ಧ ಚಮಚ ತೊಗೊಂಡಿದ್ದೀನಿ, ಜೀರಿಗೆ ಪುಡಿ ಹುರಿದ ಪುಡಿ ಮಾಡಿ ಜೀರಿಗೆ ಪುಡಿ ಒಂದು ಚಮಚ ತೊಗೊಂಡಿದ್ದೇನೆ, ಬ್ಲ್ಯಾಕ್ ಸಾಲ್ಟ್ ಒಂದು ಅರ್ಧ ಚಮಚ ತೊಗೊಂಡಿದ್ದೇನೆ, ಆಮೇಲೆ ಪುದೀನ ತೊಗೊಂಡಿದ್ದೇನೆ ಒಂದು ಏಳು ಎಂಟು ಎಲೆ, ಆಮೇಲೆ ಹಸಿ ಮೆಣಸಿನ್ಕಾಯಿ. ಬರ್ರಿ ಈಗ ಹಸಿ ಮಾವಿನಕಾಯಿ ಜ್ಯೂಸ ಹೆಂಗೆ ಮಾಡೋದಂತ ನೋಡೋಣ. ವೀಕ್ಷಕರೇ, ಮೊದಲು ಏನು ಮಾಡೋಣ ಅಂದ್ರೆ ಮಾವಿನಕಾಯಿ ಮೇಲಿಂದ ಸಿಪ್ಪೆ ಎಲ್ಲ ತಕ್ಕೊಳ್ಳೋಣ. ವೀಕ್ಷಕರೇ, ಇದ್ರ ಮೇಲಿಂದೆಲ್ಲ ಸಿಪ್ಪಿ ತೆಗ್ದೈತಿ. ಈಗ ಏನು ಮಾಡೋಣ, ಇದನ್ನ ಸಣ್ಣಂಗೆ ಹೆಚ್ಕೊಳ್ಳೋಣ ಬರ್ರೀಗ. ನೋಡ್ರಿ, ಇಲ್ಲಿ ಈ ಥರ ಸಣ್ಣ ಹಸಿ ಮಾವಿನಕಾಯಿನ ಹೆಚ್ಕೊಂಡಿದ್ದೇನೆ. ಈಗ ನೋಡ್ರಿ, ಒಂದು ಮಿಕ್ಸರ್ ಜಾರ್ ತೊಗೊಂಡಿದ್ದೇನೆ. ಈಗ ಇದ್ರಾಗ ಸಣ್ಣ ಹೆಚ್ಚಿದ್ದ ಮಾವಿನಕಾಯಿ ಹೋಳನ್ನು ಹಾಕ್ಕೊಳ್ಳೋಣ. ಆಮೇಲೆ ಈಗ ಎರಡು ಚಮಚ ಸಕ್ಕರೆ ಹಾಕ್ಕೊಳ್ಳೋಣ. ಆಮೇಲೆ ಚಾಟ್ ಮಸಾಲ ಒಂದು ಅರ್ಧ ಚಮಚ ಹಾಕ್ಕೊಳ್ಳೋಣ, ಹಸಿ ಮೆಣಸಿನ್ಕಾಯಿ ಒಂದು ಹಾಕ್ಕೊಳ್ಳೋಣ, ಆಮೇಲೆ ಪುದೀನದ ಒಂದು ನಾಲ್ಕೈದು ಎಲೆ ಹಾಕ್ಕೊಳ್ಳೋಣ, ಆಮೇಲೆ ಬ್ಲ್ಯಾಕ್ ಸಾಲ್ಟ ಒಂದು ಅರ್ಧ ಚಮಚ ಹಾಕ್ಕೊಳ್ಳೋಣ. ಈಗ ಇದ್ರಾಗ ನಾಲ್ಕು ಐಸ್ ಕ್ಯೂಬ್ ಹಾಕ್ಕೊಳ್ಳೋಣ. ಆಮೇಲೆ ಒಂದು ಚೂರು ನೀರು ಹಾಕ್ಕೊಳ್ಳೋಣ, ಭಾಳ ಹಾಕೋದು ಬೇಡ, ಒಂದು ಅರ್ಧ ಬಟ್ಲ ನೀರು ಹಾಕಿ ಮಿಕ್ಸರ್ ಮಾಡ್ಕೊಳ್ಳೋಣ. ಆಮೇಲೆ ಮತ್ತು ನೀರು ಹಾಕ್ಕೊಳ್ಳೋಣ ಇದ್ರಾಗ. ಬರ್ರಿ ಈಗ ಮಿಕ್ಸರ್ ಮಾಡೋಣ. ಈಗ ಮಿಕ್ಸರ್ ಮಾಡ್ಕೊಂಡೇನಿ ನೋಡ್ರಿ ಇಲ್ಲಿ ಈ ಥರ. ಈಗ ಏನು ಮಾಡೋಣ, ಇದನ್ನು ಸೋಸ್ಕೊಳ್ಳೋಣ ಬರ್ರಿ. ಈಗ ಈಗ ಇದ್ರಾಗ ಅರ್ಧ ಬಟ್ಲನ ನೀರು ಹಾಕ್ಯವಲ್ಲ, ಇನ್ನೊಂದು ಬಟ್ಲ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನೀರು ಹಾಕಿ ಇದನ್ನು ಚಮಚಲೆ ಹಿಂಗೆ ಎಲ್ಲ ಸೋಸ್ಕೊಳ್ಳೋಣ. ವೀಕ್ಷಕರೇ, ಜ್ಯೂಸ ಸೋಸ್ಕೊಂಡಿದ್ದೇನೆ. ಈಗ ನೀವು ಇದ್ರಾಗ ಟೇಸ್ಟ್ ಮಾಡ್ಬೇಕಾರೆ ಇನ್ನೊಂದು ಸ್ವಲ್ಪ ಸಕ್ಕರೆನೂ ಆ್ಯಡ್ ಮಾಡ್ಬೋದು. ಆಮೇಲೆ ಈಗ ಈಗ ಜ್ಯೂಸ ರೆಡಿ ಆಗೈತಿ. ಈಗ ಇದನ್ನು ಗ್ಲಾಸ್ನಾಗ ಸರ್ವ್ ಮಾಡೋಣ ಬರ್ರಿ. ಗ್ಲಾಸ್ನಾಗ ಈಗ ನಾಲ್ಕು ಐಸ್ ಕ್ಯೂಬ್ ಹಾಕೊಳ್ಳೋಣ. ಆಮೇಲೆ ಪುದೀನಾದ ಒಂದು ನಾಲ್ಕು ಎಲೆ ಹಿಂಗೆ ಸ್ವಲ್ಪ ಕಟ್ ಮಾಡಿ ಹಾಕೊಳ್ಳೋಣ, ಅಂದ್ರೆ ಮತ್ತಷ್ಟು ಟೇಸ್ಟ್ ಕೊಡ್ತೈತಿ. ಆಮೇಲೆ ಜೀರಿಗೆ ಹುರಿದ ಪುಡಿ ಮಾಡಿದ ಪುಡಿ ಐತಿದ, ಅದೊಂದು ಚಮಚ ಹಾಕೊಳ್ಳೋಣ, ಭಾರಿ ಟೇಸ್ಟ್ ಕೊಡ್ತದ ನೋಡ್ರಿ ಜ್ಯೂಸಿಗೆ. ಈಗ ಏನು ಮಾಡೋಣ, ಜ್ಯೂಸನ್ನ ಗ್ಲಾಸ್ನಾಗ ಹಾಕೊಳ್ಳೋಣ. ವೀಕ್ಷಕರೇ, ಹಸಿ ಮಾವಿನಕಾಯಿ ಜ್ಯೂಸ ಮಸ್ತಾಗಿ ರೆಡಿ ಆಗೈತೆ ನೋಡ್ರಿ. ಇದನ್ನ ನೀವು ಈಗ ಬ್ಯಾಸಗಿ ಕುಡಿದ್ರ ದೇಹದ ಉಷ್ಣಾಂಶವನ್ನ ಇದ ಸಮತೋಲನದಾಗಿಡ್ತೈತಿ ಮತ್ತಿದ ಆರೋಗ್ಯಕ್ಕ ಭಾಳ ಚಲೋ. ಈ ವಿಡಿಯೋ ನಿಮಗೆ ಚಲೋ ಅನಿಸ್ರ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಎಲ್ಲರಿಗೂ ಶೇರ್ ಮಾಡ್ರಿ. ಧನ್ಯವಾದಗಳು.